AKASHVANI DHARWad.
ಆರೋಗ್ಯದಂಗಳ ಭಾಗ್ಯ ವಿಧಾತ, sugar, B P, dengue, cholera, dialysis, paralysis, ಹೃದಯದ ಕಸಿವಿಸಿ ಎಲ್ಲಕ್ಕೂ ಇದೆ ಪರಿಹಾರ. ಎಕ್ಸ್ರೇ ಸ್ಕ್ಯಾನಿಂಗ್, ಅಲ್ಟ್ರಾ ಸ್ಕ್ಯಾನಿಂಗ್ ತಪಸಿಸಿ ಹೇಳುವರಲ್ಲ. ಚಿಕಿತ್ಸೆಯ ಅಭಯ ಹಸ್ತವಿದೆ ಅಲ್ಲಿ, ವೈದ್ಯರೇ ನಮ್ಮ ಸ್ನೇಹಿತರು. ಎಲ್ಲ ರೋಗಕ್ಕೆ ಮದ್ದು ಚುಚ್ಚು ಮದ್ದು, ಹೆಜ್ಜೆ ಇಡೀ ಆರೋಗ್ಯದಂಗಳಕ್ಕೆ, ಆರೋಗ್ಯದಂಗಳಕ್ಕೆ.
ಆರೋಗ್ಯ ಕುರಿತ ವಿಶೇಷ ಸರಣಿ ಕಾರ್ಯಕ್ರಮ.
ಚಿಕಿತ್ಸೆಯ ಅಭಯ ಹಸ್ತವಿದೆ ಅಲ್ಲಿ, ವೈದ್ಯರೇ ನಮ್ಮ ಸ್ನೇಹಿತರು. ಎಲ್ಲ ರೋಗಕ್ಕೆ ಮದ್ದು ಚುಚ್ಚು ಮದ್ದು, ಹೆಜ್ಜೆ ಇಡೀ ಆರೋಗ್ಯದಂಗಳಕ್ಕೆ, ಆರೋಗ್ಯದಂಗಳಕ್ಕೆ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಅಶೋಕ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ, Vidyanagar, Hubballi. Ashoka super speciality hospital, Vidyanagar, Hubballi.
ಅತ್ಯುತ್ತಮ ವೈದ್ಯಕೀಯ ಸೌಲಭ್ಯಗಳನ್ನು ಹೊಂದಿರುವ ಸುಸಜ್ಜಿತ ಆಸ್ಪತ್ರೆ.
Twenty four bar seven cath lab ಸೇವೆ, angiogram, angioplasty, emergency heart care ಹಾಗೂ ಡಯಾಲಿಸಿಸ್ ವ್ಯವಸ್ಥೆ.
Twenty four bar seven I C U, emergency ಸೇವೆ, accident and polytrauma care,
Joint replacement, arthroscopy, rheumatology, diabetic care, kidney stone, cataract surgery, refraction, plastic and laparoscopy surgery, cardiovascular, endovascular surgery, varicose vein treatment ಲಭ್ಯ ಇದೆ. ಆಯುಷ್ಮಾನ್, ಯಶಸ್ವಿನಿ ಯೋಜನೆಗಳು ಹಾಗೂ ಎಲ್ಲಾ ತರಹದ ಪ್ರೈವೇಟ್ ಹೆಲ್ತ್ ಇನ್ಶೂರೆನ್ಸ್ಗಳ ಸೌಲಭ್ಯಗಳು ಲಭ್ಯ.
ಹೆಚ್ಚಿನ ಮಾಹಿತಿಗೆ ಸಂಪರ್ಕಿಸಿ
Zero eight three six two three seven three seven seven eight.
two three seven three seven seven nine.
ಆರೋಗ್ಯದಂಗಳ ಭಾಗ್ಯ ವಿಧಾತ,
ಆರೋಗ್ಯದಂಗಳ ಸರಣಿಯ ಕಾರ್ಯಕ್ರಮದಲ್ಲಿ ಶ್ವಾಸಕೋಶದ ತೊಂದರೆಗಳು ಈ ವಿಷಯ ಕುರಿತು ಹುಬ್ಬಳ್ಳಿಯ ಅಶೋಕ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಶ್ವಾಸಕೋಶ ತಜ್ಞರಾಗಿ ಕಾರ್ಯನಿರ್ವಹಿಸುತ್ತಿರುವ ಡಾಕ್ಟರ್ ಅಶೋಕ್ ಗುಡುಗುಂಟಿ ಅವರೊಂದಿಗೆ ಸಂದರ್ಶನ.
ಕಾಲರ, ಪ್ಯಾರಾಲಿ, ಹೃದಯದ ಕಸಿವಿಸಿ ಎಲ್ಲಕ್ಕೂ ಇದೆ ಪರಿಹಾರ. ಎಕ್ಸ್ರೇ ಸ್ಕ್ಯಾನಿಂಗ್, ಅಲ್ಟ್ರಾ ಸ್ಕ್ಯಾನಿಂಗ್ ತಪಸಿಸಿ ಹೇಳುವರಲ್ಲ.
ಚಿಕಿತ್ಸೆಯ ಅಭಯ ಹಸ್ತವಿದೆ ಅಲ್ಲಿ, ವೈದ್ಯರೇ ನಮ್ಮ ಸ್ನೇಹಿತರು. ಎಲ್ಲ ರೋಗಕ್ಕೆ ಮದ್ದು ಚುಚ್ಚು ಮದ್ದು, ಹೆಜ್ಜೆ ಇಡೀ ಆರೋಗ್ಯದಂಗಳಕ್ಕೆ, ಆರೋಗ್ಯದಂಗಳಕ್ಕೆ.
ಆತ್ಮೀಯ ಕೇಳುಗರೆ, ಅಶೋಕ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಪ್ರಾಯೋಜಿತ ಆರೋಗ್ಯದಂಗಳ ಕಾರ್ಯಕ್ರಮಕ್ಕೆ ಸ್ವಾಗತ, ಸುಸ್ವಾಗತ. ಆತ್ಮೀಯ ಕೇಳುಗರೆ, ಆರೋಗ್ಯವೇ ಭಾಗ್ಯ ಅಂತ ನಾವು ಹೇಳ್ತೀವಿ. ಆದ್ರೂ ಕೂಡ ಇವತ್ತು ಜೀವನ ಶೈಲಿ ತೊಂದರೆಗಳಿಂದ ನಾವು ಸಾಕಷ್ಟು ಸವಾಲುಗಳನ್ನು ಎದುರಿಸ್ತಾ ಇದ್ದೀವಿ. ಮತ್ತೆ ವಿಶೇಷವಾಗಿ ಆಹಾರ ಕ್ರಮದಲ್ಲಿ ಬದಲಾವಣೆ ಆಗಿದೆ, ಮತ್ತೆ ನಿಯಮಿತ ವ್ಯಾಯಾಮ ಮಾಡೋದು ಬಹಳ ಕಡಿಮೆ ಆಗಿದೆ, ಮತ್ತೆ ಆಮೇಲೆ ನಮ್ದು ವಿಶೇಷವಾಗಿ ನೌಕರಿ ಕೂಡ ಸ್ವಲ್ಪ ಲೆಥರ್ಜಿಕ್ ಆಗಿಬಿಟ್ಟದ. ಅಂದ್ರೆ ಕಂಪ್ಯೂಟರ್ ಮುಂದೆ ಕೂತು ಕೆಲಸ ಮಾಡುವಂತವ್ರು, ಆಮೇಲೆ ಮೊಬೈಲ್ ಕೂತು ಮನೆಯಲ್ಲೇ ಸಮಯ ಕಳೆಯುವಂತವ್ರು, ಹೊರಗಡೆ ಅಂದ್ರೆ ನಾವು ಆಟದ ಮೈದಾನಕ್ಕೆ ಹೋಗೋ ಸಂಖ್ಯೆ ಬಹಳ ಕಡಿಮೆ ಆಗಿದೆ. ಹೃದಯ ನನಗಾಗಿ ನೀ ನಡೆ, ನಿನಗಾಗಿ ನಡಿತೇನೆ ಅಂತ ಹೇಳ್ತದಂತ, ಬಟ್ ನಾವು ಬೆಳಿಗ್ಗೆ ವಾಕಿಂಗ್ ಮಾಡೋದಿಲ್ಲ. ಸೊ ಇವೆಲ್ಲ ನೋಡ್ತಾ ಇದ್ರೆ ನಮ್ಮ ಒಂದು ತೊಂದರೆಗಳಿಗೆ ನಾವೇ ಕಾರಣ ಅಂತ ಹೇಳ್ತಾ ಇವತ್ತ ನಾವು ಇವತ್ತ ಪಲ್ಮನರಿ ಡಿಸೀಸ್ ಅಂತಂದ್ರೆ ವಿಶೇಷವಾಗಿ ಶ್ವಾಸಕೋಶ ಸಂಬಂಧ ತೊಂದರೆಗಳ ಕುರಿತಂತೆ ಚರ್ಚೆ ಮಾಡೋಣ. ಇವತ್ತು ನಮ್ಮ ಜೊತೆಗೆ ಅಶೋಕ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಒಳಗೆ ಹೆಸರಾಂತ ಪಲ್ಮನರಿ ತಜ್ಞರಾಗಿರುವಂತಹ ಡಾಕ್ಟರ್ ಅಶೋಕ್ ಗುಡಗುಂಟಿ ಅವರಿದ್ದಾರೆ. ಅವರು ಬಹಳ ಇವತ್ತು ಸಾಕಷ್ಟು ಮಳೆಗಾಲ ಸಂದರ್ಭದೊಳಗ ಈ ತರ ಶ್ವಾಸಕೋಶ ಸಂಬಂಧಿ ರೋಗಗಳು ಬಹಳ, ಅಸ್ತಮಾ ಇರ್ಬೋದು, ಟಿಬಿ ಇರ್ಬೋದು, ಸಿಒಪಿಡಿ ಇರ್ಬೋದು, ಡಾಕ್ಟರ್ ಅಶೋಕ್ ಅವರು ಹೇಳುವಂಗ ಲಂಗ್ ಫೈಬ್ರೋಸಿಸ್ ಆಗಿರ್ಬೋದು, ಆಮೇಲೆ ನ್ಯೂಮೋನಿಯಾ ಅಂತೂ ಬಹಳ ಜನಕ್ಕೆ ಗೊತ್ತಿದೆ. ಅದು ವಯಸ್ಸಾದ ನಂತರ ನ್ಯೂಮೋನಿಯಾ ಅದು ಬಹಳ ಲೇಟರ್ ಸ್ಟೇಜ್ನಾಗ ಬಂದ್ರೆ ಮೊದಲೇ ನಾವು ಏನ್ ಮಾಡಕ್ ಆಗಲ್ಲ ಅಂದ್ರೆ ನ್ಯೂಮೋನಿಯಾ ಆಗ್ಬಿಟ್ರೆ ಅದು ಅದರಿಂದ ಹೊರಗೆ ಬರೋದು ಬಹಳ ಕಷ್ಟ. ಆದ್ರೂ ಬರ್ತಾರೆ. ಇಮ್ಯೂನ್ ಪವರ್ ಅಂತಾರಲ್ಲ, ನಮ್ಮ ಒಂದು ರೋಗ ನಿರೋಧಕ ಶಕ್ತಿ ಜಾಸ್ತಿ ಇತ್ತು ಅಂದ್ರೆ ಖಂಡಿತವಾಗಿ ಅದರಿಂದ ಹಿಡ್ಕೊಂಡು ಪಾರಾಗಬಹುದು. ಒಟ್ಟಾರೆ ಈ ಶ್ವಾಸಕೋಶ ಸಂಬಂಧಿ ರೋಗಗಳೇನಿದೆ ಅಲ್ಲ, ಇವು ನಮ್ಮ ನೇರವಾಗಿ ಶ್ವಾಸಕೋಶಕ್ಕೆ ಮತ್ತೆ ಹೃದಯಕ್ಕೆ ಸಂಬಂಧಿಸಿರ್ತದೆ. ಒಂದಕ್ಕೊಂದು ಪೂರಕವಾಗಿ ಇರೋದ್ರಿಂದ ಹೃದಯ ರೋಗಕ್ಕೂ ಕೂಡ ಕಾರಣ ಆಗ್ತದೆ. ಒಟ್ಟಾರೆ ಇವತ್ತು ಅಸ್ತಮಾ ಕುರಿತಂತೆ ನಾವು ಚರ್ಚೆ ಮಾಡೋಣ, ಜೊತೆಗೆ ಸಿಒಪಿಡಿ ಎರಡು ವಿಷಯಗಳನ್ನ ಕುರಿತಂತೆ ನಾವು ಡಾಕ್ಟರ್ ಅಶೋಕ ಗುಡಗುಂಟಿ ಅವರ ಜೊತೆಗೆ ಚರ್ಚೆ ಮಾಡೋಣ. ನಮ್ಮ ಅಶೋಕ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಸಾಕಷ್ಟು ಅನುಕೂಲತೆಗಳಿದೆ. ರೋಗಿಗಳು ಅಂದ್ರೆ ಈ ಎಲ್ಲ ವಿಶೇಷವಾಗಿ ಅಸ್ತಮಾ ಆಯಿತು, ಸಿಒಪಿಡಿ ಆಯಿತು, ಏನೇ ತೊಂದರೆ ಇದ್ರೂ ಕೂಡ ಅವರು ಪರಿಹಾರ ಪಡೀಲಿಕ್ಕೆ ಡಾಕ್ಟರ್ ಅಶೋಕ್ ಗುಡಗುಂಟಿ ಅವರನ್ನ ಸಂಪರ್ಕಿಸಬಹುದು. ನಿಮ್ಮೆಲ್ಲರ ಪರವಾಗಿ ಆಕಾಶವಾಣಿಗೆ ನಮ್ಮ ಅತಿಥಿಯಾಗಿ ಬಂದಿರುವಂತಹ ಡಾಕ್ಟರ್ ಅಶೋಕ್ ಗುಡಗುಂಟಿ ಅವರನ್ನ ಸ್ವಾಗತ ಮಾಡ್ತಾ ಇದ್ದೀವಿ. ನಮಸ್ಕಾರ ಡಾಕ್ಟರ್ ಅಶೋಕ್ ಗುಡಗುಂಟಿ ಅವರೇ.
ನಮಸ್ಕಾರ.
ಡಾಕ್ಟರ್ ಅಶೋಕ್ ಗುಡಗುಂಟಿ ಅವರು ತಾವು ಹೆಸರಾಂತ ಪಲ್ಮನರಿ ತಜ್ಞರಿದ್ದೀರಿ, ನಿಮಗೆ ಅಭಿನಂದನೆಗಳು. ಅಶೋಕ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಈ ಪಲ್ಮನರಿ ಡಿಸೀಸ್ ಅಂದ್ರೆ ಈ ಒಂದು ಶ್ವಾಸಕೋಶ ಸಂಬಂಧಿ ರೋಗಗಳಿಗೆ ಇರುವಂತಹ ಅನುಕೂಲತೆಗಳು, ರೋಗಿಗಳಿಗೆ ಸಿಗುವಂತಹ ಸೌಲಭ್ಯಗಳು ಈ ಕುರಿತಂತೆ ಮಾಹಿತಿ ಮಾಡಿಕೊಡ್ಬೋದಾ ಆರಂಭಿಕವಾಗಿ?
ಶ್ವಾಸಕೋಶ ಸಂಬಂಧಿ ರೋಗಗಳು ನೀವು ಹೇಳಿದಂಗೆ ಅಸ್ತಮಾ ಆಯಿತು, ಸಿಒಪಿಡಿ ಆಯಿತು, ಟಿಬಿ, I L D ಅಂತ ಹೇಳಿದ್ವಿ, ಲಂಗ್ ಫೈಬ್ರೋಸಿಸ್ ಅಂತ. ಎಸ್ಪೆಷಲಿ ಕೋವಿಡ್ ಬಂದ ಮೇಲೆ ಅದು ಬಹಳ ಅಂದ್ರೆ ಬಹಳ ಕಾಮನ್ ನೇಮ್ ಆಗಿದೆ ಲಂಗ್ ಪಲ್ಮನರಿ ಫೈಬ್ರೋಸಿಸ್ ಅನ್ನೋದು. ಲಂಗ್ ಕ್ಯಾನ್ಸರ್ಗಳಾಯ್ತು. ಅದಷ್ಟೇ ಅಲ್ಲದೆ ಸ್ವಲ್ಪ ಸ್ಲೀಪ್ ರಿಲೇಟೆಡ್ ಡಿಸಾರ್ಡರ್ ಅಂತ ಹೇಳ್ತೀವಿ, ಗೊರಕೆ ತೊಂದರೆ ಎಲ್ಲ ಇರುತ್ತಲ್ಲ, ಅದೆಲ್ಲ ಫೆಸಿಲಿಟಿಗಳಿಗೂ ಅದೆಲ್ಲ ತೊಂದರೆಗಳಿಗೂ ಅಶೋಕ ಹಾಸ್ಪಿಟಲ್ ಅಲ್ಲಿ ಟ್ರೀಟ್ಮೆಂಟ್ ಸೌಲಭ್ಯ ಇದೆ. ಡಯಾಗ್ನೋಸಿಸ್ ಇಂದ ಹಿಡಿದು ಟ್ರೀಟ್ಮೆಂಟ್ ಇಂದ ಹಿಡಿದು ಪ್ಲೂರೋಸ್ಕೋಪಿ ಅಂತ ಬರುತ್ತೆ ಪ್ರೊಸೀಜರ್, ಥೊರಾಕೋಸ್ಕೋಪಿ ಅಂತ, ಅದು ಲಂಗ್ ರಿಲೇಟೆಡ್ ಡಿಸೀಸ್ ನ, ಪ್ಲೂರಲ್ ಕ್ಯಾವಿಟಿ ಡಿಸೀಸ್ ನ ಡಯಾಗ್ನೋಸ್ ಮಾಡಬಹುದು. ಆ ಥರ ಎಲ್ಲ ಫೆಸಿಲಿಟೀಸು ಸಾಕಷ್ಟಿದೆ.
ಡಾಕ್ಟರ್ ಅಶೋಕ ಗುಡಗುಂಟಿ ಅವರೇ, ಅಸ್ತಮಾ ಅನ್ನೋದು ವಿಶೇಷವಾಗಿ ನಮ್ಮ ಗ್ರಾಮೀಣ ಭಾಗದೊಳಗೆ ವಯಸ್ಸಾದವರಿಗೆ ಸಾಕಷ್ಟು ತೊಂದರೆ ಆಗ್ತದೆ, ಅಲರ್ಜಿ ತರ ಅವರು ಅನ್ಕೋತಾರೆ. ಆಮೇಲೆ ವಿಶೇಷವಾಗಿ ಅದಕ್ಕೆ ಮದ್ದಿಲ್ಲ ಅನ್ನೋ ಒಂದು ಭಾವನೆ ಗ್ರಾಮೀಣ ಭಾಗದಲ್ಲಿ ಇವತ್ತಿಗೂ ಕೂಡ ಪ್ರಬಲವಾಗಿದೆ. ವಯಸ್ಸಾದವರು ಹಿಂಗೆ ಗೂರ್ಕೋತ ಕೆಮ್ಕೋತಾನೆ ಇರಬೇಕು ಅನ್ನೋ ಒಂದು ಆ ತರ ಇರೋದ್ರಿಂದ ಇವತ್ತು ನಾವು ಏನ್ ಮಾಡ್ಬೇಕು ಅಂತಂದ್ರೆ ಅಸ್ತಮಾ ಯಾಕೆ ಬರ್ತದೆ? ಡಾಕ್ಟರ್ ಅಶೋಕ ಗುಡಗುಂಟಿ ಅವರೇ, ಅಸ್ತಮಾ ಕುರಿತಂತೆ ನಮ್ಮಲ್ಲಿ ನಂಬಿಕೆಗಳು ಇವೆ, ಅವು ಎಷ್ಟು ಸತ್ಯವಾಗಿವೆ? ಕೆಲವೊಂದು ಮೂಢನಂಬಿಕೆಗಳು ಇವೆ. ಅಸ್ತಮಾ ಯಾಕೆ ಬರ್ತದ? ಅಸ್ತಮಾವನ್ನ ನಾವು ನಿಗ್ರಹಿಸಬಹುದಾ ಹೇಗೆ? ಆರಂಭಿಕವಾಗಿ ಹೇಳ್ಬೋದಾ?
ಸರಿಯಾದ ಪ್ರಶ್ನೆ, ಅತಿ ಮುಖ್ಯವಾದ ಪ್ರಶ್ನೆ. ಅಸ್ತಮಾ ಬಗ್ಗೆ ಬಿಲೀಫ್ಸ್ ಎಷ್ಟಿದೆ ಅಷ್ಟೇ ಮಿಸ್ಕನ್ಸೆಪ್ಷನ್ಸ್ ಇದೆ, ಸತ್ಯಗಳು ಮಿಥ್ಯಗಳು ಅಂತ ಹೇಳುತ್ತಲ್ಲ. ಅಸ್ತಮಾ ಅಂದ್ರೆ ಅದು ಅನುವಂಶಿಕವಾಗಿ ಬರೋದು ಅಂತೇಳಿ ಬಹಳಷ್ಟು ಜನರ ನಂಬಿಕೆ ಇದೆ. ಅನುವಂಶಿಕವಾಗಿ ಬರುತ್ತೆ, ಸ್ವಲ್ಪ ಪ್ರಮಾಣದಲ್ಲಿರುತ್ತೆ. ಇತ್ತೀಚಿನ ದಿನಗಳಲ್ಲಿ ನೀವು ಹೇಳಿದಂಗೆ ವ್ಯಾಯಾಮ ಇಲ್ಲ, ಕಂಪ್ಯೂಟರ್ ಮುಂದೆ ಕೂತ್ಕೊಳ್ಳೋದು ಅದೆಲ್ಲ ಹೇಳಿದ್ರೆ, ಅದಕ್ಕಿಂತ ಮುಖ್ಯವಾಗಿ ನಾವು ಮರೀದೇ ಇರೋಂಥದ್ದಂದ್ರೆ ಇತ್ತೀಚೆಗೆ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಇಂದ, ವೆಹಿಕಲ್ ಇಂದ ಪೊಲ್ಯೂಷನ್ ಏನಿದೆ ಅಲ್ಲ, ಇಂಡೋರ್ ಪೊಲ್ಯೂಷನ್, ಔಟ್ಡೋರ್ ಪೊಲ್ಯೂಷನ್, ಅದು ರೆಸ್ಪಿರೇಟರಿ ಡಿಸೀಸ್ಗೆ ಅತಿ ಮುಖ್ಯವಾಗಿ ಅಂದ್ರೆ ಅತಿ ಮುಖ್ಯವಾಗಿ ಕಾರಣ ಆಗುತ್ತೆ. ಅದರಲ್ಲಿ ಅಸ್ತಮಾನು ಒಂದು ಬರುತ್ತೆ. ಅಸ್ತಮಾ ಅಲ್ಲದೆ ಬೇರೆ ಲಂಗ್ಸ್ ಪ್ರಾಬ್ಲಮ್ಗೆ, ರೆಸ್ಪಿರೇಟರಿ ಡಿಸೀಸ್ಗೆ, ಸಿಒಪಿಡಿ ಆಗಲಿ, I L D ಆಗಲಿ, ಟಿಬಿ ಆಗಲಿ, ಎಲ್ಲ ತೊಂದರೆಗಳಿಗೂ ಅದು ಕಾರಣ.
ಹ್ಮ್
ಅಸ್ತಮಾ ಪ್ರಾಬ್ಲಮ್ ಅನುವಂಶಿಕವಲ್ಲದೆ ಬೇರೆ ಕಾರಣಗಳಿಂದನೂ ಬರುತ್ತೆ. ಅದು ಜನರಲ್ಲಿರೋ ಅತ್ಯಂತ ತಪ್ಪು ತಿಳುವಳಿಕೆ. ಅದರ ಸಲುವಾಗಿ ನನ್ನ ಫ್ಯಾಮಿಲಿಯಲ್ಲಿ ಯಾರಿಗೂ ಇಲ್ಲ ಅಸ್ತಮಾ ಅಂದ್ರೆ ನಾನು ಬರೋದೇ ಇಲ್ಲ ಅಂತ ಆ ಥರ ಅನ್ನುವಂಗಿಲ್ಲ.
ಹ್ಮ್
ಸ್ಮೋಕಿಂಗ್ ಹ್ಯಾಬಿಟ್ಸ್ ಇರ್ಬೋದು, ಇಲ್ಲ ಆಕ್ಯುಪೇಷನಲ್ ಡಿಸೀಸ್ ಅಂತ ಹೇಳ್ತೀವಿ, ಫ್ಯಾಕ್ಟರಿಯಲ್ಲಿ ಅದರಲ್ಲಿ ಕೆಲಸ ಮಾಡೋದಿರ್ಬೋದು, ಇಲ್ಲ ಮಾಸ್ಕ್ ಹಾಕೊಳ್ಳದೆ ಪೊಲ್ಯೂಟೆಡ್ ಪ್ಲೇಸಸ್ ಅಲ್ಲಿ ಅಡ್ಡಾಡೋದು, ಅರ್ಬನೈಸೇಷನ್, ವೆಹಿಕಲ್ ಪೊಲ್ಯೂಷನ್, ಅದೆಲ್ಲ ಎಷ್ಟೊಂದು ಕಾರಣಗಳಾಗ್ತವೆ ಅಸ್ತಮಾ ಬರಲಿಕ್ಕೆ.
ಡಾಕ್ಟರ್ ಅಶೋಕ ಗುಡಗುಂಟಿ ಅವರೇ, ಈಗ ನಾವು ಮುಖ್ಯವಾಗಿ ನಮಗೆ ಶ್ವಾಸಕೋಶದ ಕೆಲಸ ಯಾವ ರೀತಿ ಅನ್ನೋದು ನೋಡ್ಕೊಂಬೋಣ. ಅಂದ್ರೆ ಹೇಗೆ ಶ್ವಾಸಕೋಶಗಳು ಕೆಲಸ ಮಾಡ್ತಾವು, ಹೇಗೆ ಹೃದಯಕ್ಕೆ ಮತ್ತು ಶ್ವಾಸಕೋಶಕ್ಕೆ ಏನು ಸಂಬಂಧದ, ಇದನ್ನ ಅರ್ಥ ಮಾಡ್ಕೊಂಡ್ರೆ ಅಂದ್ರೆ ಈ ಅಸ್ತಮಾ ಅಥವಾ ಸಿಒಪಿಡಿಯಿಂದ ಬರೋ ತೊಂದರೆಗಳಿಂದ ಹೇಗೆ ಅಡೆತಡೆ ಆಗ್ತದಲ್ಲಿ ಅನ್ನೋದನ್ನ.
ಹೌದೌದು ಸರ್, ಬಹಳ ಮುಖ್ಯವಾದ ಪ್ರಶ್ನೆ. ಯಾಕಂದ್ರೆ ಏನಾದ್ರೂ ಅಬ್ನಾರ್ಮಲ್ ಅಂತ ಹೇಳೋದಕ್ಕಿಂತ ಮುಂಚೆ ನಾರ್ಮಲ್ ಏನನ್ನು ತಿಳ್ಕೊಳ್ಳೋದು ಬಹಳ ಮುಖ್ಯ ಇರುತ್ತೆ.
ಹಾ,
ಬೇಸಿಕಲಿ ರೆಸ್ಪಿರೇಟರಿ ಡಿಸೀಸ್ ಅಂದ್ರೆ ಲಂಗ್ಸ್ ಪ್ರಾಬ್ಲಮ್. ಲಂಗ್ಸ್ ಅಲ್ಲಿ ಅಪ್ಪರ್ ರೆಸ್ಪಿರೇಟರಿ ಅಂದ್ರೆ ನೋಸ್ ಇಂದ ಸ್ಟಾರ್ಟ್ ಆಗಿ ಕೆಳಗಡೆ ಅಲ್ವಿಯೋಲೈ ಅಂತ ಹೇಳ್ತೀವಿ, ಅಲ್ಲಿವರೆಗೆ ಅಪ್ಪರ್ ರೆಸ್ಪಿರೇಟರಿ.
ನಾಭಿವರೆಗೂ ಉಸಿರಾಟ ಮಾಡಬಹುದು.
ಹೌದೌದು, ಮೇನ್ಲಿ ರೆಸ್ಪಿರೇಟರಿ ಸಿಸ್ಟಮ್ ಲಂಗ್ಸ್ ಅಲ್ಲಿ ಶ್ವಾಸನಾಳಗಳಂತ ಬರುತ್ತೆ. ಶ್ವಾಸನಾಳಗಳಾದ್ಮೇಲೆ ಅಲ್ವಿಯೋಲೈ ಅಂತ ಬರುತ್ತೆ. ಶ್ವಾಸನಾಳದಲ್ಲಿ ಗಾಳಿ ಒಳಗಡೆ ಹೋಗುತ್ತೆ, ಹೊರಗಡೆ ಬರುತ್ತೆ. ಒಳಗಡೆ ಹೋಗಿರೋ ಗಾಳಿ ರಕ್ತನಾಳದಲ್ಲಿ ಚಲನೆ ಆಗ್ಲಿಕ್ಕೆ ಅಲ್ವಿಯೋಲೈ ಅಂತ ಹೇಳ್ತೀವಿ, ಅದರಿಂದ ಸ್ಪ್ರೆಡ್ ಆಗುತ್ತೆ. ರೆಸ್ಪಿರೇಟರಿ ಡಿಸೀಸ್ ಬರಲಿಕ್ಕೆ ಶ್ವಾಸನಾಳದಲ್ಲಿ ತೊಂದರೆನೂ ಇರ್ಬೋದು, ಅಲ್ವಿಯೋದಲ್ಲಿ ತೊಂದರೆ ಇರ್ಬೋದು, ಎರಡಕ್ಕರ ಮಧ್ಯದಲ್ಲಿ ಕನೆಕ್ಟಿಂಗ್ ಝೋನ್ ಇರುತ್ತೆ, ಅದರಲ್ಲಿ ತೊಂದರೆ ಇರ್ಬೋದು. ಕೆಲವೊಂದಿಷ್ಟು ಟೈಮ್ ಶ್ವಾಸಕೋಶಕ್ಕೆ ಸಪ್ಲೈ ಮಾಡೋಂಥ ರಕ್ತನಾಳಗಳು, ಆರ್ಟ್ರೀಸು, ವೇನ್ಸ್ ಅಂತಾನೆಲ್ಲ ಹೇಳ್ತೀವಲ್ಲ, ಅದರಲ್ಲಿ ತೊಂದರೆ ಇದ್ರೂ ಎಷ್ಟೊಂದು ತೊಂದರೆ ಬರ್ಬೋದು. ಸೊ ಇವು ಮೂರ್ ನಾಲ್ಕರಲ್ಲಿ ಎಲ್ಲಿ ತೊಂದರೆ ಆದ್ರೂ ರೆಸ್ಪಿರೇಟರಿ ಡಿಸೀಸು, ಶ್ವಾಸನಾಳದ ತೊಂದರೆಗಳು, ಶ್ವಾಸಕೋಶ ತೊಂದರೆಗಳು ಬರ್ಬೋದು.
ರಕ್ತನಾಳದಲ್ಲಿ ಕೂಡ ರಕ್ತದ ಜೊತೆಗೆ ಅಂದ್ರೆ ಈ ಒಂದು ಆಮ್ಲಜನಕದ ಒಂದು ಅದು ಕೂಡ ಹ್ಮ್ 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 ಹ್ಮ್
ಆಮ್ಲಜನಕ ಒಳಗಡೆ ಹೋಗೋದು, ಕಾರ್ಬನ್ ಡೈಆಕ್ಸೈಡ್ ಇಂಗಾಲದ ಆಕ್ಸೈಡ್ ಹೊರಗಡೆ ಹೋಗೋದು, ಅದು ಮೇನ್ ಫಂಕ್ಷನ್ ಅದು ಶ್ವಾಸಕೋಶದ್ದು. ಸೊ ಅದರಲ್ಲಿ ತೊಂದರೆ ಆಗಿ ರೆಸ್ಪಿರೇಟರಿ ಡಿಸೀಸ್ ಇಲ್ಲ ಅಕ್ಯೂಟ್ ಪ್ರಾಬ್ಲಮ್ಸ್, ಪೇಷಂಟ್ ಸೀರಿಯಸ್ ಆಗಿ ಹಾಸ್ಪಿಟಲ್ ಅಡ್ಮಿಟ್ ಆಗಂಥದ್ದು, I C you admit ಆಗಂತ ತೊಂದರೆಗಳೆಲ್ಲ ಬರೋ ಚಾನ್ಸಸ್ ಜಾಸ್ತಿ ಇರುತ್ತೆ.
ಹ್ಮ್ ಡಾಕ್ಟರ್ ಅಶೋಕ ಗುಡಗುಂಟಿ ಅವರೇ, ಈಗ ಇನ್ನೊಂದು ಸಿಒಪಿಡಿ ಬಗ್ಗೆ ನಾವು ಆರಂಭಿಕ ಮಾಹಿತಿ ಮಾಡಬೇಕು ಅಂದ್ರೆ ಬಹುಶಃ ಇದು ನಮ್ಮ ಹವ್ಯಾಸಗಳಿಗೆ ಸಂಬಂಧಿಸಿದೆ. ವಿಶೇಷವಾಗಿ ಸಿಗರೆಟ್ ಸೇದೋರಿಗೆ ಈ ಸಿಒಪಿಡಿ ತೊಂದರೆ ಬಹಳ. ಏನು ಈ ಒಂದು ತಂಬಾಕು ಸೇವನೆ ಅಥವಾ ಈ ಸಿಗರೆಟ್ ಸೇದೋದ್ರಿಂದ ಆ ಒಂದು ವಾಯು ಮಾರ್ಗದಲ್ಲಿ ಏನು ತೊಂದರೆ ಆಗ್ತದೆ, ಹೇಗೆ ಸಿಗರೆಟ್ ಸೇದೋದ್ರಿಂದ ಆ ಒಂದು ಜೊತೆಗೆ ಹವಾಮಾನದಲ್ಲಿ ವೈಪರೀತ್ಯ, ಹೆಚ್ಚಿನ ಒಂದು ಹೊಗೆ ಉಗುಳುವಂತ ವಾಹನಗಳ ಸಂಪರ್ಕ, ವಾಯು ಮಾಲಿನ್ಯ ಆದಾಗ ಪರಿಸರದೊಳಗೆ ಅದು ಕೂಡ ಈ ಸಿಗರೇಟ್ ಹವಾದಂಗನೆ ಕೆಲಸ ಮಾಡುತ್ತೆ. ಅದನ್ನು ನಾವು ಶ್ವಾಸನಾಳದ ತಗೊಂಡಾಗ ಅದು ಕೂಡ ತೊಂದರೆ ಆಗ್ತದೆ. ಬಹುಶಃ ಇವೆರಡು ಬಹಳ ಪ್ರಮುಖ ಕಾರಣಗಳು ಸಿಒಪಿಡಿಗೆ ಇರಬಹುದು. ಈ ಸಿಒಪಿಡಿ ಅಂದ್ರೆ ಏನು ಮತ್ತೆ ಯಾಕೆ ಇದ್ರ ಬಗ್ಗೆ ನಾವು ಎಚ್ಚರಿಕೆಯಿಂದ ಇರಬೇಕು?
ಹೌದು ಹೌದು, ಬಹಳ ಮುಖ್ಯವಾದ ಉಪಯುಕ್ತವಾದ ಪ್ರಶ್ನೆ ನೀವು ಕೇಳಿರೋದು. ಸಿಒಪಿಡಿ ಎಲ್ಲ ಜನರು ಮೆಜಾರಿಟಿ ತಿಳ್ಕೊಂಡಂಗೆ ಸ್ಮೋಕಿಂಗ್ ಇಂದ ಮಾತ್ರ ಬರುತ್ತೆ. Smoking one of the main reason. ಬಹಳಷ್ಟು C O P D patients smoking related ಇರುತ್ತೆ. ಆದ್ರೆ ಸ್ಮೋಕಿಂಗ್ ಅಲ್ಲದೇನೆ ಬೇರೆ ಬೇರೆ ಕಾರಣಗಳನ್ನೇ ಇದೆ. ಈಗ ಹೇಳಿದಂಗೆ ವೆಹಿಕಲ್ ಪೊಲ್ಯೂಷನ್ ಅಂತ ಹೇಳಿದೆ. ಎಸ್ಪೆಷಲಿ ಡೆವಲಪಿಂಗ್ ಕಂಟ್ರೀಸ್ ಅಲ್ಲಿ, ನಮ್ಮಂತ ಇಂಡಿಯಾದಲ್ಲಿ ಎಲ್ಲಿ ಗ್ರಾಮೀಣ ಪ್ರದೇಶಗಳು ಜಾಸ್ತಿ ಅದಾವು, ಮುಂಚೆಯಿಂದ ಎಲ್ಲ ಸ್ವಲ್ಪ ಅಡಿಗೆ ಮಾಡಬೇಕಿದ್ರೆ ಹೊಗೆ ಬರ್ತಿತ್ತು. ನಮ್ಮ ಮಹಿಳೆಯರು, ನಮ್ಮ ತಾಯಂದಿರು, ಅಕ್ಕಂದಿರು ಅವರೆಲ್ಲ ಹೆಚ್ಚಾನೆಚ್ಚು ಒಲೆಯೊಳಗೆ ಅಡಿಗೆ ಮಾಡಿ ಆ ಹೊಗೆಯನ್ನು ಅವ್ರಿಗೆ ಗೊತ್ತಿಲ್ಲದೇನೆ ಶ್ವಾಸಕೋಶದಿಲ್ಲದಾಗ್ತಿತ್ತು. ಸಿಗರೇಟ್ ಜಸ್ಟೇ ಅತಿ ಮುಖ್ಯವಾಗಿ ಬಯೋಮಾಸ್ ಫ್ಯೂಯಲ್ ಎಕ್ಸ್ಪೋಜರ್ ಅಂತ ಹೇಳ್ತೀವಿ ಇದಕ್ಕೆ. ಅಂದ್ರೆ ಹೊಗೆ ಉಸಿರಾಡೋದ್ರಿಂದನೂ ಅದು ಒಂದು ಸೈಂಟಿಸ್ಟ್ಸ್ ಎಲ್ಲ ಸ್ಟಡೀಸು, ಟ್ರಯಲ್ಸ್, ಮೆಡಿಕಲ್ ಲಿಟರೇಚರ್ ಅದು ಪ್ರೂವನ್ ಫ್ಯಾಕ್ಟ್ ಅದು. So cigarette smoking, dust, pollution, ಮನೆ ಒಳಗಡೆ ಇರೋ ಪೊಲ್ಯೂಷನ್, ಹಾ ಅದರಷ್ಟೇ ಮುಖ್ಯವಾಗಿ ತಾಯಂದಿರು ಒಲೆ ಊದುವಾಗ ಅದು ಅಡಿಗೆ ಮಾಡೋದ್ರಿಂದ, ಕುಳ್ಳಿಂದ, ಕಟ್ಟಿಗೆಯಿಂದ, ಸುಡೋದ್ರಿಂದ, ಇದರಿಂದ ಉಸಿರಾಡದಿಂದ, ಬಯೋಮಾಸ್ ಫ್ಯೂಯಲ್ ಎಕ್ಸ್ಪೋಜರ್ ಇಂದ ಸಿಒಪಿಡಿನ ಬಹಳ ಅಂದ್ರೆ ಬಹಳ ಕಾಮನ್, ಬಹಳ ಅಂದ್ರೆ ಬಹಳ ಅಂದ್ರೆ ಬಹಳ ಕಾಮನ್.
ತಾಯಿಂದರು ಒಲೆ ಊದುವಂತಹದ್ದು ವ್ಯವಸ್ಥೆ ಗ್ರಾಮೀಣ ಪ್ರದೇಶದೊಳಗೆ ಸಾಕಷ್ಟು ಧೂಳು ಪ್ರದೇಶ ಇರ್ತದೆ. ಬೇಸಿಗೆ ಸಂದರ್ಭದೊಳಗೆ ಮಳೆ ಇಲ್ಲ ಅಂದ್ರೆ ಒಂದು ಗಾಡಿ ಬಂದ್ ಹೋಗ್ಬಿಟ್ರೆ ಅಥವಾ ಚಕಡಿ ಹೋಗ್ಬಿಟ್ರೆ ಸಾಕಷ್ಟು ಧೂಳ ಬರ್ತದೆ. ಆ ಧೂಳು ಪ್ರದೇಶದ ಅಲ್ಲಿ ನಾವು ತೆಗೆದುಕೊಂಡ ಧೂಳು ಕಣಗಳು ವಾಯುಮಾರ್ಗದಲ್ಲಿ ಪ್ರವೇಶಿಸ್ಬಿಡ್ತಾವ.
ಹೌದು, ಗ್ರಾಮೀಣ ಪ್ರದೇಶಕ್ಕಿಂತ ಜಾಸ್ತಿ ನಗರ ಪ್ರದೇಶಗಳಲ್ಲಿ ಈ ತೊಂದರೆ ಜಾಸ್ತಿ. ವೆಹಿಕಲ್ ಇಂದಾಗಲಿ, ಕಟ್ಟಡಗಳಿಂದಾಗಲಿ, ರೋಡಿಂದಾಗಲಿ, ಧೂಳಿಂದಾಗಲಿ. ಗ್ರಾಮೀಣ ಪ್ರದೇಶಗಳಲ್ಲಿ ಮಹಿಳೆಯರಿಗೆ, ತಾಯಂದಿರಿಗೆ, ಅಕ್ಕಂದಿರಿಗೆ ಇದು ಸ್ವಲ್ಪ ಕುಳ್ಳು ಕಟ್ಟಿಗೆ ಒಲೆ ಮಾಡುವಾಗ ಸುಟ್ಟರೆ ಅದು ಬಹಳ ಇದಾಗುತ್ತೆ. ಅದು ಬಹಳ ಮುಖ್ಯ ಏನಂದ್ರೆ ಸಿಒಪಿಡಿ ಗೊತ್ತಿಲ್ಲದೆ ಇರುವಂಗೆನೆ world's third leading cause of death. ಈಗ ಬೇರೆ ಆಕ್ಸಿಡೆಂಟ್ಸ್, ಕಾರ್ಡಿಯಾಕ್ ಪ್ರಾಬ್ಲಮ್ಸ್ ಬಿಟ್ರೆ ಸ್ಲೋ ಕ್ಯಾನ್ಸರ್ ಅಂತಾನೆ ಹೇಳೋದು.
ಓ
ಪೇಷಂಟ್ಸ್ ಒನ್ಸ್ ಸಿಒಪಿಡಿ ಅಂತ ಬಂತು ಅಂತಂದ್ರೆ yearly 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 disease progress ಆಗ್ತಾ ಇರುತ್ತೆ. ಈ ವರ್ಷ ಇದ್ದದಕ್ಕಿಂತ ನೆಕ್ಸ್ಟ್ ಇಯರ್ ಜಾಸ್ತಿ ಆಗುತ್ತೆ, ನೆಕ್ಸ್ಟ್ ಇಯರ್ ಇದ್ದಕ್ಕಿಂತ ನೆಕ್ಸ್ಟ್ ಇಯರ್ ಟ್ರೀಟ್ಮೆಂಟ್ ಮಾಡಿ ಡಿಸೀಸ್ ಪ್ರೋಗ್ರೆಷನ್ ಹಾಲ್ಟ್ ಮಾಡಬಹುದು, ಬಟ್ ವಾಪಸ್ ನಾರ್ಮಲ್ ಮಾಡ್ಲಿಕ್ಕೆ ಆಗೋದಿಲ್ಲ.
ಹ್ಮ್
ಒನ್ಸ್ ಸಿಒಪಿಡಿ ಅಂತಂದ್ರೆ patient life long patient C O P D ಇಂದ ಸಫರ್ ಆಗಿರ್ತಾರೆ.
ಹ್ಮ್
ಆದ್ರಿಂದ ಇರೋ ರೀಸನ್ಸ್ ಎಲ್ಲ, ಇರೋ ಕಾರಣಗಳೆಲ್ಲ ಪ್ರಿವೆಂಟೇಬಲ್ ರೀಸನ್ಸ್. ಅದು ಸ್ಮೋಕಿಂಗ್ ಅಂತ ಇರ್ಬೋದು, ಇಲ್ಲ ಮನೆಯಲ್ಲಿ ಕುಳ್ಳು ಕಟ್ಟಿಗೆಯಿಂದ ಬರೋ ಹೊಗೆ ಇರ್ಬೋದು, ಇಲ್ಲ ವೆಹಿಕಲ್ ಡಸ್ಟ್ ಇರ್ಬೋದು, ಪೊಲ್ಯೂಷನ್ ಇರ್ಬೋದು.
ಹ್ಮ್
All are preventable causes. So prevention is better than cure ಅನ್ನಂಗೆ ಇದಕ್ಕೆ ಸ್ವಲ್ಪ ಮಾರ್ಗೋಪಾಯಗಳನ್ನ ಕಂಡ್ಕೊಂಡ್ರೆ ಸಿಒಪಿಡಿಯಿಂದ ಎಷ್ಟು ಬೇಕಷ್ಟು.
ಅದ್ಭುತ ವಿಚಾರಗಳನ್ನ ಹೇಳ್ತಾ ಇದ್ರೆ ಡಾಕ್ಟರ್ ಅಶೋಕ್ ಗುರುಗಂಟಿಯವರೇ, ತಾವು ತಜ್ಞ ವೈದ್ಯರು, ನಿಮಗೆ ಯಾಕಂದ್ರೆ ಸಾಕಷ್ಟು ರೋಗಗಳನ್ನ ನೋಡಿರ್ತೀರ. ಸಿಒಪಿಡಿ ನೋಡ್ರಿ ಅಂದ್ರೆ ಅದನ್ನ ನಾವು ನಿರ್ಲಕ್ಷಿಸುವ ಹಾಗಿಲ್ಲ. ಯಾವುದೇ ಒಂದು ಕೆಟ್ಟ ಹವಾವನ್ನ ನಾವು ದೇಹದೊಳಗೆ ತಗೊಳ್ಬಾರ್ದು. ಯಾವಾಗಲೂ ನಾವು ಅಂದ್ರೆ ಒಂದು ವಿಷಕಾರಕ ಆಹಾರವನ್ನು ನಾವು ಊಟ ಮಾಡೋದಿಲ್ಲ, ಹಾಗೇನೆ ವಿಷಕಾರಕ ಹವೆಯನ್ನು ಕೂಡ ನಾವು ತಗೊಳ್ಬಾರ್ದು. ಅದು ಸಿಒಪಿಡಿ ಕಾರಣ ಆಗೋ ಸಾಧ್ಯತೆ ಇದೆ ಅಂತ ನೀವು ಹೇಳಿದ್ರಿ. ಅದು ಬಹಳ ಎಚ್ಚರಿಕೆಯ ಮಾತು. ಮತ್ತು ಸಿಒಪಿಡಿಯಿಂದ ಆಗುವಂತಹ ಸಾವಿನ ಸಂಖ್ಯೆ ಕೂಡ ಗಣನೀಯ ಪ್ರಮಾಣದಲ್ಲಿ ಹೆಚ್ಚಿದೆ. ಇದು ಒಂಥರ ಕ್ಯಾನ್ಸರ್ ತರನೇ ಕ್ಯಾನ್ಸರಸ್ ಆಗಿರುತ್ತೆ. ಒಮ್ಮೆ ನಿಮಗೆ
ಇದರಲ್ಲಿ ಒಂದು ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ ಏನಂದ್ರೆ, ಗ್ಲೋಬಲಿ ಸ್ಟಡಿ ಮಾಡಿದಾಗ death because of the all other chronic disease, ಅಂದ್ರೆ ಮರಣ ಪ್ರಮಾಣ ಬೇರೆ ಡಿಸೀಸ್ ಇಂದ ಇಳಿಕೆ ಪ್ರಮಾಣದಲ್ಲಿದ್ದಾವೆ. ಒಂದೇ ಒಂದು ರೋಗ, ಒಂದೇ ಒಂದು ಡಿಸೀಸ್ ಮರಣ ಪ್ರಮಾಣ ಏರಿಕೆದಲ್ಲಿರೋದಂದ್ರೆ ಸಿಒಪಿಡಿ ಇಂದ.
ಹಾ ನೋಡ್ರಿ
ಮೇನ್ ರೀಸನ್ ಅಂದ್ರೆ ಅಂಡರ್ ಡಯಾಗ್ನೋಸ್ಡ್. ಅಷ್ಟೊಂದು ಜನರಿಗೆ ಅದರ ತಿಳುವಳಿಕೆ ಇಲ್ಲ, ಬಿಗಿನಿಂಗ್ ಅಲ್ಲೇ ಡಿಟೆಕ್ಟ್ ಮಾಡಬಹುದು.
ಹ್ಮ್
ಡಯಾಗ್ನೋಸ್ಟಿಕ್ ಮೆಥಡ್ಸ್ ಸ್ಪೈರೋಮೆಟ್ರಿ ಅಂತ ಇದೆ, ಅದು ಬಹಳ ಅಂಡರ್ ಯುಟಿಲೈಸೇಷನ್ ಇದೆ. ಜನರು ಸ್ವಲ್ಪ ಇದೇನೋ ಒಂದ್ ಕಡೆ ಹೋಗಿ ಇಸಿಜಿ ಮಾಡಿಸ್ಕೊಂಡ್ಬಿಡ್ತಾರೆ, ಉಸಿರಾಟ ತೊಂದರೆ ಇದೆ, ಸ್ಮೋಕಿಂಗ್ ಮಾಡ್ತೀನಿ ಅಂದ್ರೆ ಸ್ಪೈರೋಮೆಟ್ರಿ ಮಾಡಿಸ್ಕೊಳ್ಳಲ್ಲ ಹೋಗಿ. ಅಂದ್ರೆ under diagnosis, under utilisation of the diagnostic procedures, ಅದೆಲ್ಲದರಿಂದ ಇದರ ಮರಣ ಪ್ರಮಾಣ ಏರಿಕೆಯಲ್ಲಿದೆ ಹೊರತಾಗಿ ಇಳಿಕೆಯಲ್ಲಿ ಬರ್ತಾ ಇಲ್ಲ.
ಡಾಕ್ಟರ್ ಅಶೋಕ ಗುಡುಗುಂಟಿ ಅವರೇ, ತಾವು ಹೇಳಿದ ಮಾತುಗಳನ್ನು ಕೇಳ್ತಾ ಇದ್ರೆ ಈ ಅಸ್ತಮಾಗಿಂತ ಸಿಒಪಿಡಿ ಒಂಥರ ಹೆಚ್ಚು ತೊಂದರೆ ಮಾಡುವಂಥದ್ದು ಅಂತ.
ಹೌದೌದು, ಹಂಡ್ರೆಡ್ ಪರ್ಸೆಂಟ್.
ಹಾಗಿದ್ರೆ ಅದಕ್ಕೆ ಇದಕ್ಕೆ ವ್ಯತ್ಯಾಸ ಏನು ಸಿಒಪಿಡಿಗೆ ಮತ್ತು ಅಸ್ತಮಾಗೆ? ಇದನ್ನ ನಾವು ಗುರುತಿಸೋದು ಹೇಗೆ?
ವೆರಿ ಗುಡ್ ಕ್ವಶನ್, ಒಳ್ಳೆ ಪ್ರಶ್ನೆ. ಯಾಕಂದ್ರೆ ಎರಡೂ ಶ್ವಾಸ ರಿಲೇಟೆಡ್ ತೊಂದರೆಗಳನ್ನೇ, ಶ್ವಾಸ ಸಂಬಂಧಿನೇ, ಎರಡರಲ್ಲಿನೂ ಉಸಿರಾಟ ತೊಂದರೆನೇ ಇರುತ್ತೆ. ವೀಸ್ ಅಂತ ಹೇಳ್ತೀವಿ, ಕೆಮ್ಮು ಅಂತ ಹೇಳ್ತೀವಿ, ಕಫ ಅಂತ ಹೇಳ್ತೀವಿ. ಬೇಸಿಕಲಿ ಅಸ್ತಮಾ ಅನ್ನೋದು ಚೈಲ್ಡ್ಹುಡ್ ಡಿಸೀಸ್, ಚಿಕ್ಕ ಮಕ್ಕಳಲ್ಲಿ, ವಯಸ್ಕ ಮಕ್ಕಳಲ್ಲಿ, ವಯಸ್ಕರಲ್ಲಿ ಬರುವಂತದ್ದು. ಸಿಒಪಿಡಿ ಅನ್ನೋದು ನಲವತ್ತು ವರ್ಷ ಮೇಲ್ಪಟ್ಟ ರೋಗಿಗಳಲ್ಲಿ, ಮಹಿಳೆಯರಿರ್ಬೋದು, ಗಂಡಸರಿರ್ಬೋದು, ಹೆಂಗಸರಿರ್ಬೋದು. ಸೊ ನಲವತ್ತು ವರ್ಷ ಆದ್ಮೇಲೆ ಇದೆಲ್ಲ ತೊಂದರೆಗಳು ಸ್ಟಾರ್ಟ್ ಆದ್ರೆ ಸಿಒಪಿಡಿ ಐತನಂತ ಮೊದಲು ವಿಚಾರ ಮಾಡ್ತೀವಿ. ಇಪ್ಪತ್ತು ಇಪ್ಪತ್ತೈದು ವಯಸ್ಸಿಗಿಂತ ಮುಂಚೆ ಬಂದ್ರೆ, ಇಲ್ಲ ಮಕ್ಕಳಲ್ಲಿ ಟೀನೇಜ್ ಅಲ್ಲಿ ಬಂದ್ರೆ ಅಸ್ತಮಾ ಅಂತ ಇದನ್ನ ಮಾಡ್ತೀವಿ. ಅದರರ್ಥ ನಲವತ್ತು ವರ್ಷ ಆದ್ಮೇಲೆ ಅಸ್ತಮಾ ಬರದೇ ಇಲ್ಲ ಅಂತಲ್ಲ. ಈಗ ರೀಸೆಂಟ್ ಆಗಿ ಪೊಲ್ಯೂಷನ್ ಚೇಂಜ್ ಆಗಿ, ಲೈಫ್ ಸ್ಟೈಲ್ ಚೇಂಜ್ ಆಗಿ, ನೀವು ಹೇಳಿದ್ರಂಗೆ ಸೋಷಿಯೋ ಡೆಮೋಗ್ರಫಿಕ್ ಎಷ್ಟೊಂದಂದ್ರೆ ಎಷ್ಟೊಂದು ಚೇಂಜಸ್ ಆಗಿ ಐವತ್ತು ಅರವತ್ತು ವರ್ಷಕ್ಕೂ ಅಸ್ತಮಾ ಬರ್ತಾ ಇದೆ. ಅದರ ಪ್ರಮಾಣ ಕಡಿಮೆ, ಹತ್ತು ಪರ್ಸೆಂಟ್ ಅರವತ್ತು ನಲವತ್ತು ವರ್ಷ ಆದ್ಮೇಲೆ ಅಸ್ತಮಾಗಳು ಬಂದ್ರೆ ಏಯ್ಟಿ ಟು ನೈಂಟಿ ಇಪ್ಪತ್ತು ಇಪ್ಪತ್ತೈದು ವರ್ಷಕ್ಕಿಂತ ಮುಂಚೆನೇ ಇರುತ್ತೆ.
ಹ್ಮ್
ಸಿಒಪಿಡಿ ಎಂಬತ್ತರಿಂದ ತೊಂಬತ್ತು ನಲವತ್ತು ವರ್ಷದ ಮೇಲ್ಪಟ್ಟು ವಯಸ್ಸಿನವರಿದ್ರೆ ಒಂದು ಹತ್ತರಿಂದ ಇಪ್ಪತ್ತು ಪರ್ಸೆಂಟ್ ನಲವತ್ತರಿಂದ ನಲವತ್ತು ವರ್ಷದ ಕೆಳಗಿನ ಪೇಷಂಟ್ಸ್ ಅಲ್ಲಿ ಇರುತ್ತೆ.
ಹ್ಮ್ ಒಳಗಿನವ್ರಿಗೆ.
ಅದು basic difference mainly.
Doctor Ashok Gudugunti ಅವರೇ, ವಿಶೇಷವಾಗಿ ಈಗ ಒಂದು ಟ್ರೀಟ್ಮೆಂಟ್ ಸಿಒಪಿಡಿ ನಾವು ವಿಶೇಷವಾಗಿ ಅಂದ್ರೆ ಇನ್ಹೇಲರ್ ಸ್ಟೆರಾಯ್ಡ್ಸ್ ಅನ್ನ ತಗೊಳ್ತಾರೆ. ಅದರಲ್ಲಿ ಸ್ವಲ್ಪ ತಪೋಲ ಕಲ್ಪಿತ ಅಭಿಪ್ರಾಯಗಳಿದೆ. ಅಂದ್ರೆ ಕೆಲವೊಬ್ರು ಅದನ್ನ ಸ್ಟೆರಾಯ್ಡ್ ಅಂದ್ರೇನೆ ಬಹಳ ಕಷ್ಟ, ಅದು ತಗೋಬಾರ್ದು ಆತರ ಕೆಲವೊಬ್ರು ಅನ್ಕೋತಾರೆ. ಕೆಲವೊಬ್ರು ಸ್ಟೆರಾಯ್ಡ್ಸ್ ಇಲ್ಲದೆ ನಾವು ಬದುಕಕ್ಕಾಗಲ್ಲ ಅನ್ನೋ ಒಂದು ಅಭಿಪ್ರಾಯಕ್ಕೆ ಬಂದ್ಬಿಟ್ಟಿರ್ತಾರೆ. ಅಂದ್ರೆ ಈ ಸಿಒಪಿಡಿ ಮತ್ತೆ ಇನ್ಹೇಲರ್ಸ್ ಮತ್ತೆ steroids, C O P D, inhalers, steroids ಬಗ್ಗೆ ಇರೋ ತಪ್ಪು ಕಲ್ಪನೆಗಳು, ತಾವು ಒಂದು ಚಿಕಿತ್ಸೆ ಕೊಡಬೇಕಿದ್ರೆ.
ಉಚಿತ ವೆರಿ ಉಚಿತವಾದ ಪ್ರಶ್ನೆ. ಗ್ರಹಿಕೆಗಿಂತ ತಪ್ಪು ಗ್ರಹಿಕೆಗಳೇ ಸ್ಟಿರಾಯ್ಡ್ಸ್ ಬಗ್ಗೆ, ಇನ್ಹೇಲರ್ಸ್ ಬಗ್ಗೆ ಜನಸಾಮಾನ್ಯರಲ್ಲಿ ಉಂಟು. ಎಷ್ಟೊಂದು ಜನಸಾಮಾನ್ಯರಿಗಿಂತ ಮೆಡಿಕಲ್, ಪ್ಯಾರಾಮೆಡಿಕಲ್ ಅಲ್ಲಿ ಉಂಟು ಅದರ ಬಗ್ಗೆ. ಇನ್ಹೇಲರ್ಸ್ ಅಂತ ಹೇಳಿದ್ರೆ ಡೋಸ್ ಬಹಳ ಅಂದ್ರೆ ಬಹಳ ಕಡಿಮೆ ಇರುತ್ತೆ ಅದರಲ್ಲಿ. ಅದು ಇನ್ಹೇಲ್ಡ್ ಸ್ಟಿರಾಯ್ಡ್ಸ್ ಇರ್ಬೋದು, ಇಲ್ಲ ಇನ್ಹೇಲ್ಡ್ ಬೇರೆ ಮೆಡಿಸಿನ್ಸ್ ಇರ್ಬೋದು, ಮೈಕ್ರೋಗ್ರಾಮ್ಸ್ ಅಲ್ಲಿ ಇರುತ್ತೆ. ಈಗ ಟ್ಯಾಬ್ಲೆಟ್, ಸಿರಪ್ ಅದರಲ್ಲೆಲ್ಲ ತಗೊಂಡ್ರೆ ಮಿಲಿಗ್ರಾಮ್ ಅಲ್ಲಿ ಇರುತ್ತೆ. ಇದರಲ್ಲಿ ಮೈಕ್ರೋಗ್ರಾಮ್ ಅಂದ್ರೆ ಅದಕ್ಕಿಂತ ಥೌಸಂಡ್ ಟೈಮ್ಸ್ ಕಡಿಮೆ ಡೋಸ್ ಅಲ್ಲಿ ಇರುತ್ತೆ ಇನ್ಹೇಲರ್ಸ್ ಅಲ್ಲಿ. ಅದರ ಜೊತೆಗೆ ಇನ್ಹೇಲರ್ಸ್ ಏನು ಶ್ವಾಸಕೋಶದಲ್ಲಿ ಮಾತ್ರ ಹೋಗಿ ಅಲ್ಲಿ ಮಾತ್ರ ಕೆಲಸ ಮಾಡುತ್ತೆ, ರಕ್ತನಾಳಗಳಿಗೆ ಹೋಗಿ ದೇಹದ ಬೇರೆ ಅಂಗಗಳಿಗೆ ಸಂಪರ್ಕನೇ ಬರೋದಿಲ್ಲ. ಬಂದ್ರೂ ವೆರಿ ನೆಗ್ಲಿಜಿಬಲ್ ಅಂದ್ರೆ ಮಿನಿಮಲ್. ಅದೆಲ್ಲ ಆಗಿ ಮಾತ್ರೆ, ಸಿರಪ್, ಟ್ಯಾಬ್ಲೆಟ್ಸ್ ಎಲ್ಲ ತಗೊಂಡ್ರೆ ಅದರ ಕೆಲಸ ಮಾಡ್ಲಿಕ್ಕೆ ಅರ್ಧ ಗಂಟೆ, ಒಂದು ಗಂಟೆ, ಎರಡು ಗಂಟೆ, ಮೂರು ಗಂಟೆ ಟೈಮ್ ಬೇಕಾಗುತ್ತೆ. ಅದೇ ಇನ್ಹೇಲರ್ಸ್ ಒಂದು ಟೆನ್ ಮಿನಿಟ್ಸ್ ಅಲ್ಲೇ, ಫೈವ್ ಮಿನಿಟ್ಸ್ ಅಲ್ಲೇ, ಅಷ್ಟರಲ್ಲೇನೆ ಅದರ ಇನ್ಹೇಲರ್ ಇಫೆಕ್ಟ್ ಸ್ಟಾರ್ಟ್ ಆಗುತ್ತೆ. ಮತ್ತೆ ಓವರ್ ಆಲ್ ಅಡ್ವರ್ಸ್ ಎಫೆಕ್ಟ್ಸ್ ಬಹಳ ಕಡಿಮೆ ಇರುತ್ತೆ. ಸ್ಟಿರಾಯ್ಡ್ಸ್ ಬಗ್ಗೆ ಕೇಳಿದ್ರಿ. ಸ್ಟಿರಾಯ್ಡ್ಸ್ ಲಾಂಗ್ ಟರ್ಮ್ ಸ್ಟಿರಾಯ್ಡ್ಸ್ ತಿಂಗಳಾನ್ಗಟ್ಲೆ ವರ್ಷಾನ್ಗಟ್ಲೆ ತಗೊಂಡ್ರೆ ಯಾವುದೇ ತೊಂದರೆಗಿದ್ರು ಪ್ರಾಬ್ಲಮೆಟಿಕ್. ಆದರೆ ಇನ್ಹೇಲ್ಡ್ ಕಾರ್ಟಿಕೋಸ್ಟಿರಾಯ್ಡ್ಸ್ ಇದೆಯಲ್ಲ, ಶ್ವಾಸಕೋಶ ಥ್ರೂ ತಗೊಳ್ಳೋದು, ಉಸಿರಿನ ಜೊತೆ ತಗೊಳ್ಳೋದು, ಇನ್ಹೇಲ್ ಮಾಡೋದು, ಡೋಸ್ ನೆಗ್ಲಿಜಿಬಲ್ ಇರೋದ್ರಿಂದ, ಪ್ರಮಾಣ ಬಹಳ ಕಡಿಮೆ ಇರೋದ್ರಿಂದ ಲಾಂಗ್ ಟರ್ಮ್ ಯೂಸ್ಗೆ ಯಾವುದೇ ತರನಾದ ತೊಂದರೆ ಇಲ್ಲ. ಇವನ್ ಪ್ರೆಗ್ನೆಂಟ್ ಫಿಮೇಲ್ಸ್ ಅಲ್ಲಿ, ಇವನ್ ಚಿಕ್ಕ ಮಕ್ಕಳಲ್ಲಿ, ವಯಸ್ಸಾದರಲ್ಲಿ ಬಹಳಷ್ಟು ಸೇಫ್ ಅಂದ್ರೆ ಸೇಫ್ ಆಗಿ ಕೊಡಬಹುದು. ಅಲ್ಲಿಂದ ಇಲ್ಲೊಂದು ನೂರಲ್ಲಿ ಒಂದ್ ಪರ್ಸೆಂಟ್ ಎರಡು ಪರ್ಸೆಂಟ್ ಇನ್ಫೆಕ್ಷನ್ ರಿಸ್ಕ್, ನಿಮೋನಿಯಾ ಆಗಲಿ, ಫಂಗಲ್ ಇನ್ಫೆಕ್ಷನ್ ಆಗಲಿ, ಆ ತರದ ರಿಸ್ಕ್ ಇರುತ್ತೆ. ಕಂಪೇರ್ ಟು it's benefits, ಆ ಸೈಡ್ ಎಫೆಕ್ಟ್ ಏನಿದೆಯಲ್ಲ, ರಿಸ್ಕ್ ಏನಿದೆಯಲ್ಲ, ಆ ತಪ್ಪು ತಿಳುವಳಿಕೆ ಇದೆಯಲ್ಲ, ಅದು ಬಹಳ ನೆಗ್ಲಿಜಿಬಲ್. ಅದು ಇನ್ಹೇಲ್ಡ್ ಕಾರ್ಟಿಕೋಸ್ಟೆರಾಯ್ಡ್ಸ್ ಫ್ರೀಯಾಗಿ ಯೂಸ್ ಮಾಡಬಹುದು.
ಬಹಳ ಸ್ಪಷ್ಟವಾದ ಅಭಿಪ್ರಾಯ, ಬಹಳ ಸಂತೋಷ ಡಾಕ್ಟರ್.
ಆದರೆ ಮಾತ್ರೆ, ಟ್ಯಾಬ್ಲೆಟ್ಸ್ ಓರಲ್ಲಿ ತಗೊಳ್ಳೋದಿರುತ್ತಲ್ಲ ಸ್ಟಿರಾಯ್ಡ್ಸ್, ಅದು ಯಾವಾಗಲೂ ಡೇಂಜರ್ಸ್.
ಹಾ ಹಾ
ಅದು
ಹ್ಮ್ ಆದಷ್ಟು ಮಾತ್ರೆಗಳಿಗೆ ಕಡಿಮೆ ಮಾಡಬೇಕು.
ಎಷ್ಟಾಗುತ್ತಷ್ಟು ಡಾಕ್ಟರ್ ಡಾಕ್ಟರ್ ಪ್ರಿಸ್ಕ್ರಿಪ್ಷನ್ ಇಲ್ಲದೆ, ನಿರ್ದೇಶನ ಇಲ್ಲದೆ, ಅವ್ರದ್ದು ಅನುಮತಿ ಇಲ್ಲದೆ ಓರಲ್ ಸ್ಟಿರಾಯ್ಡ್ಸ್ ತಗೊಳ್ಳೇಬಾರದು.
ಓಕೆ, ಇದು ಗಮನದಲ್ಲಿರಲಿ. ಇನ್ಹೇಲರ್ಸ್ ಅಲ್ಲಿ ನೀವು ಸ್ಟೆರಾಯ್ಡ್ ಕಡಿಮೆ ಇರ್ತದೆ, ಚಿಂತೆ ಮಾಡಬೇಕಾಗಿಲ್ಲ. ಆದ್ರೆ ಟ್ಯಾಬ್ಲೆಟ್ಗಳು ಮಾತ್ರ ಬಹಳ ಹುಷಾರಿರ್ಬೇಕು.
ಸಾವಿರ ಪಟ್ಟು ಕಡಿಮೆ ಇರುತ್ತೆ.
ಟ್ಯಾಬ್ಲೆಟ್ಗಳು ನಿಮ್ಮ ಕಿಡ್ನಿಗಳ ಮೇಲೆ ಒತ್ತಡ ಆಗುತ್ತೆ, ತೊಂದರೆ ಆಗುತ್ತೆ, ಮತ್ತೆ ಸೈಡ್ ಎಫೆಕ್ಟ್ ಬಹಳ ಇರ್ತದೆ, ಅದು ಹುಷಾರಿರಿ ಅಂತ ಹೇಳ್ತೀರಿ ಡಾಕ್ಟರ್. ಈಗ ನಮ್ಮ ಸಾಕಷ್ಟು ವಯಸ್ಸಾದವರಿಗೆ ಅವ್ರು ಏನ್ ಮಾಡ್ತಾರೆ, ಹಳ್ಳಿ ಗ್ರಾಮೀಣ ಭಾಗದೊಳಗೆ ಅವರೆಲ್ಲ ಬಿಡಿ ಸಿಗರೇಟ್ ಸೇದುವಂತ ರೂಢಿ ಇರ್ತದೆ. ಏ ಅಸ್ತಮಾ ಅಸ್ತಮಾ ಅನ್ನೋ ತಪ್ಪು ಕಲ್ಪನೆ ಇರ್ತದೆ. ಅವ್ರು ಆಕ್ಚುಲಿ ಸಿಒಪಿಡಿ ಆಗಿರ್ಬೋದು ಅವರಿಗೆ. ಇದನ್ನ ಅವರು ಸ್ಪಷ್ಟಪಡಿಸೋದು ಹೇಗೆ? ಬಹಳ ಜನ ನಿಮ್ಮ ಗ್ರಾಮೀಣ ಭಾಗದವರು ಅಸ್ತಮಾ ಅಸ್ತಮಾ ಅಂತಾನೆ ಬರ್ತಾರೆ, ತಾವು ಅದನ್ನ ಸಿಒಪಿಡಿ ಅಂತ ಗುರುತಿಸ್ತೀರಿ ಅಲ್ವಾ? ಅದಕ್ಕೆ ಸರಿಯಾಗಿ ಅದನ್ನ ನಾವು ಔಷಧ ಚಿಕಿತ್ಸೆ ಮಾಡ್ಲಿಲ್ಲ ಅಂದ್ರೆ ಏನಾಗ್ಬೋದು?
ನೂರಕ್ಕೆ ನೂರಷ್ಟು ಸತ್ಯ ನೀವು ಹೇಳಿರೋದು. ನನ್ನ ಲಾಸ್ಟ್ ಇಪ್ಪತ್ತು ಇಪ್ಪತ್ತೈದು ವರ್ಷ ಪ್ರಾಕ್ಟೀಸ್ ಅಲ್ಲಿ ನನ್ನ ವೃತ್ತಿ ಜೀವನದಲ್ಲಿ ನೋಡಿರೋಂಥದ್ದು, ಏನೇ ಕೆಮ್ಮು ಬಂದ್ರು, ಯಾವುದೇ ತರದ ದಮ್ ಬಂದ್ರು ನನಗೆ ಅಸ್ತಮಾ ಐತಂತಾನೆ ಪೇಷಂಟ್ಸ್ ಬರ್ತಾರೆ.
ಹ್ಮ್
ಅದು ಅವರಿಗಿರೋ ತಿಳುವಳಿಕೆ ಜನಸಾಮಾನ್ಯರಲ್ಲಿ ಬಂದಿರೋದು. ಆದರೆ ಎಲ್ಲ ಉಸಿರಾಟ ತೊಂದರೆ, ಎಲ್ಲ ವೀಸು ಅಸ್ತಮಾ ಅಲ್ಲ. ಈಗ ಜಸ್ಟ್ ನಾನು ಹೇಳಿದಂಗೆ ನಲವತ್ತೈದು ಹವ್ಯಾಸ ಇರೋರಿಗೆ, ಬೀಡಿ ಸಿಗರೇಟ್ ಸೇದೋರಿಗೆ
ವಿಶೇಷವಾಗಿ ಹವ್ಯಾಸ ಇರೋರಿಗೆ ಅಸ್ತಮಾ ಅಸ್ತಮಾ ಇದ್ರು ಅಸ್ತಮಾ ಜೊತೆ ಸಿಒಪಿಡಿ ಸೇರ್ಕೊಂಡಿದೆ ಅನ್ನೋದು ಮರಿಬಾರದು.
ಅದು ಇರೋ ಚಾನ್ಸಸ್ ಬಹಳ ಇರುತ್ತೆ.
ಹ್ಮ್
ಕೆಲವೊಂದು ಟೈಮ್ ಆಸ್ಥಮಾ ಸಿಒಪಿಡಿ ಎರಡು ಓವರ್ಲ್ಯಾಪ್ ಆಗಿರುತ್ತೆ. ಆಲ್ರೆಡಿ ಅಸ್ಥಮೆಟಿಕ್ ಪೇಷಂಟ್ ಇರ್ತಾರೆ, ಅವ್ರ ಹ್ಯಾಬಿಟ್ಸ್, ಪೊಲ್ಯೂಷನ್, ಸ್ಮೋಕಿಂಗು, ಇಲ್ಲ ಹೇಳಿದಂಗೆ ಒಲೆಯಲ್ಲಿ ಕಟ್ಟಿಗೆ ಕುಳ್ಳು ಅದರದೆಲ್ಲ ಎಕ್ಸ್ಪೋಜರ್ ಆದಾಗ ಅಸ್ತಮಾ ಜೊತೆಗೆ ಲೇಟರ್ ಸ್ಟೇಜಸ್ ಅಲ್ಲಿ ಸಿಒಪಿಡಿ ಅಂತಾನೂ ಬರುತ್ತೆ.
ಹಾ
ಇಲ್ಲ asthma ಹೋಗಿ asthma ಹೋಗಿ ಸಿಒಪಿಡಿ ಅಂತಾನು ಕನ್ವರ್ಟ್ ಆಗುತ್ತೆ.
sometimes mal nutrition also, malnutrition ತೊಂದರೆ ಇರ್ಬೋದು.
Malnutrition to little extent to little extent ಇದಾಗುತ್ತೆ.
hmm
ಆದರೆ ಮೆಜಾರಿಟಿ ಇರೋದು ಪೊಲ್ಯೂಷನ್ ರಿಲೇಟೆಡ್, ಸ್ಮೋಕಿಂಗ್ ಅದರ ರಿಲೇಟೆಡ್ ಸಿಒಪಿಡಿಗೆ ಮೇನ್ ಕಲ್ಪ್ರಿಟ್.
ಇದು ನಮ್ಮ ಗ್ರಾಮೀಣ ಭಾಗದವರು ಇದನ್ನು ಸ್ಪಷ್ಟವಾಗಿ ಅರ್ಥ ಮಾಡ್ಕೊಳ್ಬೇಕು.
ಹೌದೌದು ಹೌದು.
ನೀವು ಗ್ರಾಮೀಣ ಭಾಗದಲ್ಲಿ ಇದ್ದೀರಿ, ಅಸ್ತಮಾ ಇದ್ರೆ ನೀವು ನಿಜ ಅದನ್ನ ಏನಾದ್ರು ಮಾಡಿ ನಿಯಂತ್ರಣ ಮಾಡಬಹುದು. ಸಿಒಪಿಡಿ ಆದ್ರೆ ಅದು ಬಹಳ ಕಷ್ಟ, ಅದು ಸಿಒಪಿಡಿ ಆದ್ರೆ ಅದು ನಿಯಂತ್ರಣ ಮಾಡೋದು ಬಹಳ ಕಷ್ಟ.
ಉಸಿರಾಟದ ತೊಂದರೆ ಎಲ್ಲ ಅಸ್ತಮಾ ಅಲ್ಲ ಅನ್ನೋದು ತಲೆಯಲ್ಲಿ
ಸಿಗರೇಟ್ ಸೇದೋದು, ಬಿಡಿ ಸೇದೋದ್ರಿಂದ ದೂರ ಉಳಿರಿ ನಮ್ಮ ಸ್ನೇಹಿತರೆ, ನಮ್ಮ ಹಿರಿಯರೇ ಅಂತ ಹೇಳೋಣಂತೆ. ಡಾಕ್ಟರ್ ಅಶೋಕ ಗುಡಗುಂಟಿ ಅವರು, ಈಗ ತುಂಬಾ ಸಿಒಪಿಡಿ ನೀವು ಹೇಳಿದ್ರಾಗ್ಲೇ ಬಹಳ ಅಂದ್ರೆ ಭಯಾನಕ ಸನ್ನಿವೇಶ ಇದೆ, ಯಾಕಂದ್ರೆ ಸಾಕಷ್ಟು ರೋಗಿಗಳು ಮರಣ ಪ್ರಮಾಣ ಜಾಸ್ತಿ ಇದೆ ಅಂತ ಹೇಳಿದ್ರಿ. ಬಹಳ ಅಡ್ವಾನ್ಸ್ ತೊಂದರೆ ತಾವು ನೋಡಿರ್ತೀರಾ, ಏನು ಚಿಕಿತ್ಸೆ ಕೊಡ್ತೀರಿ, ಅದು ಹೇಗೆ ಅಡ್ವಾನ್ಸ್ ತೊಂದರೆ ಆದವರು ಮತ್ತೆ ಮರಳಿ ನಾರ್ಮಲ್ ಅಂದ್ರೆ ಒಂದು ಆರೋಗ್ಯದಾಯಕವಾಗಿ ಇರ್ತೀನಿ ಅನ್ನೋಂತ ಆಸೆ ಮಾಡಬಹುದಾ ಹೇಗೆ?
ಹೌದು, ಸಿಂಪ್ಟಮ್ಸ್ ಆಯ್ತು, ಡಯಾಗ್ನೋಸಿಸ್ ಹೆಂಗ, ಅದಾದ್ಮೇಲೆ ಟ್ರೀಟ್ಮೆಂಟ್ ಏನು ಅನ್ನೋದು ವೆರಿ ರಿಲೆವೆಂಟ್ ಕ್ವಶನ್. ಟ್ರೀಟ್ಮೆಂಟ್ ಎಷ್ಟೊಂದು ಚೆನ್ನಾಗಿರೋ ಟ್ರೀಟ್ಮೆಂಟ್ ಇದೆ ಇವಾಗ. ಅದು ಬೇಸಿಕಲಿ ಬರೇ ಮಾತ್ರೆ ಟ್ಯಾಬ್ಲೆಟ್ ಅಂತಲ್ಲ, ಇನ್ಹೇಲರ್ಸ್ ಅಂತಲ್ಲ, ಮಲ್ಟಿ ಮೊಡಾಲಿಟಿ ಟ್ರೀಟ್ಮೆಂಟ್ ಅಂತ ಹೇಳ್ತೀವಿ. ಜನರಿಗೆ ತಪ್ಪು ಕಲ್ಪನೆ ಏನಿರುತ್ತಂದ್ರೆ ದವಾಖಾನಿಗೆ ಹೋಗ್ತೀವಿ, ಡಾಕ್ಟರ್ ತೋರಿಸ್ತೀವಿ, ಟೆಸ್ಟ್ ಮಾಡಿಸ್ತೀವಿ, ಗುಳಿಗೆ ತಗೊಂಡ್ಬಿಟ್ರೆ ನಮ್ಗೆ ಆರಾಮಾಗಿಬಿಡ್ತೀವಿ, ಆರಾಮಾಗಿಬಿಡ್ಬೇಕು. ಟ್ರೀಟ್ಮೆಂಟ್ ಮೆಡಿಸಿನ್ಸ್ ಆಗ್ಲಿ, ಇನ್ಹೇಲರ್ಸ್ ಆಗ್ಲಿ, ಟ್ಯಾಬ್ಲೆಟ್ ಆಗ್ಲಿ, ಸಿರಪ್ ಆಗ್ಲಿ, they make a fifty percent only, ಐವತ್ತು ಪರ್ಸೆಂಟ್ ಮಾತ್ರ. ಬಾಕಿ ಐವತ್ತು ಪರ್ಸೆಂಟ್ ಪೇಷಂಟ್ಸ್ ಕಡೆಯಿಂದ ಅವ್ರದ್ದು ಹವ್ಯಾಸಗಳಾಗ್ಲಿ, ಯೋಗ ಮಾಡ್ರಿ, ಪ್ರಾಣಾಯಾಮ ಮಾಡ್ರಿ. ಎಸ್ಪೆಷಲಿ ರೆಸ್ಪಿರೇಟರಿ ಡಿಸೀಸ್ಗೆ ಯೋಗ ಪ್ರಾಣಾಯಾಮ ಅದು ಒಂಥರ ವರನೇ ಅನ್ಬಹುದು. ಮೆಡಿಕಲ್ ಸೈನ್ಸ್ಗೆ ನಮ್ಮ ಭಾರತೀಯ ಪದ್ಧತಿ, ಇಂಡಿಯನ್ ಸಿಸ್ಟಮ್, ಆಯುರ್ವೇದ ಕೊಟ್ಟಿರಂತ ಒಂದು ವರದಾನ ಅಂತಾನೆ ಹೇಳ್ಬಹುದು ರೆಸ್ಪಿರೇಟರಿ ಡಿಸೀಸ್ಗೆ. ಸಿಒಪಿಡಿ ಆಯಿತು, ಅಸ್ತಮಾ ಆಯಿತು. ಅದರ ಜೊತೆಗೆ ಸ್ವಲ್ಪ ಊಟ ಎಲ್ಲ ಸರಿಯಾಗಿ ಮಾಡ್ಲಿಕ್ಕೆ ಹೇಳ್ತೀವಿ, ಮಾಸ್ಕ್ ಗಿಸ್ಕ್ ಹಾಕೊಂಡು ಅಡ್ಡಾಡ್ಲಿಕ್ಕೆ ಹೇಳ್ತೀವಿ. ರೀಸೆಂಟ್ ಆಗಿ ಬಂದಿರೋದಂದ್ರೆ ಪಲ್ಮನರಿ ರಿಹ್ಯಾಬಿಲಿಟೇಷನ್ ಅಂತ, ಸಿಸ್ಟಮಿಕ್ ಗ್ರೇಡೆಡ್ ಎಕ್ಸರ್ಸೈಸ್ ಎಲ್ಲ ಹೇಳ್ತೀವಿ. ಸಿಒಪಿಡಿ ಪೇಷಂಟ್ ಅಲ್ಲಿ ಶ್ವಾಸಕೋಶ ತೊಂದರೆ ಜೊತೆಗೆ ಶ್ವಾಸಕೋಶದ ಹೊರಗಡೆನೂ ಎಷ್ಟೊಂದಂದ್ರೆ ಎಷ್ಟೊಂದು ತೊಂದರೆಗಳು ಕಾಣಿಸ್ತಾವು. ವೀಕ್ ಆಗಿರ್ತಾರೋ, ಮಸಲ್ ಮಾಸ್ ಕಡಿಮೆ ಆಗಿರುತ್ತೆ ಅವರಿಗೆ, ಟೋಟಲ್ ನಿಶಕ್ತ ಆಗಿರ್ತಾರೋ, ಬೇರೆ ಬಿಪಿ ಅಂತಾಗ್ಲಿ, ಹಾರ್ಟ್ ತೊಂದರೆ ಅಂತಾಗ್ಲಿ, ಡಿಪ್ರೆಷನ್ ಅಂತಾಗ್ಲಿ, ಬೇರೆ ಎಷ್ಟೊಂದು ತೊಂದರೆಗಳಿರ್ತಾವ. ಅದನ್ನೆಲ್ಲ ಟ್ಯಾಕಲ್ ಮಾಡ್ಲಿಕ್ಕೆ ಬರೀ ಟ್ಯಾಬ್ಲೆಟ್ಸ್, ಇನ್ಹೇಲರ್ಸ್ ಮಾತ್ರ ಅಲ್ಲ, ಅದರ ಜೊತೆಗೆ ನಾನ್ ಫಾರ್ಮಕಲಾಜಿಕಲ್ ಮೆಜರ್ಸ್ ಅಂತ ಏನ್ ಹೇಳಿದ್ನಲ್ಲ ಈಗ, ಪ್ರಾಣಾಯಾಮ, ಯೋಗ, ಊಟದ ಪದ್ಧತಿ, ಹವ್ಯಾಸಗಳು, ಅವೆಲ್ಲ ಬಹಳ ಅಂದ್ರೆ ಬಹಳ ಉಪಯುಕ್ತವಾಗ್ತಾವು.
ಡಾಕ್ಟರ್ ಅಶೋಕ್ ಗುಡಗುಂಟಿ ಅವರೇ, ತಾವು interventional pulmonologist, associate professor KIMS ಅಲ್ಲಿ ಇದ್ದೀರಿ. ಜೊತೆಗೆ ಅಶೋಕ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ ತಜ್ಞ ವೈದ್ಯರಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀರಿ. ಇಲ್ಲಿ ತನಕ ಬಹಳ ವಿಸ್ತೃತವಾಗಿ ಅಸ್ತಮಾ ಹೇಗೆ ಬೇರೆ ಮತ್ತೆ ಸಿಒಪಿಡಿ ಹೇಗೆ ಬೇರೆ, ಸಿಒಪಿಡಿ ಅಸ್ತಮಾಗಿಂತ ಒಂದು ಹೆಜ್ಜೆ ಮುಂದೆ ಇದೆ, ಅದು ನಿರ್ವಹಣೆ ಮಾಡೋದು ಬಹಳ ಕಷ್ಟ. ಅದಕ್ಕೆ ಸಿಒಪಿಡಿ ಆಗದೆ ನೋಡ್ಕೊಳ್ಳೋದು ಮುಖ್ಯ. ಅಸ್ತಮಕ್ಕೆ ಖಂಡಿತವಾಗಿ ಕೂಡ ನಾವು ಜಾಗೃತೆ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆದ್ರೆ ಅದಕ್ಕೆ ಚಿಕಿತ್ಸೆ ಲಭ್ಯ ಇದೆ, ಅದು ಆರಾಮಾಗೋ ಸಾಧ್ಯತೆ ಇದೆ ಅಂತ ಹೇಳಿದ್ರಿ. ವಿಶೇಷವಾಗಿ ಸಿಒಪಿಡಿ ಈಗ ಗ್ಲೋಬಲ್ ವಾರ್ಮಿಂಗ್ ಆಗಿದೆ, ಮತ್ತೆಲ್ಲ ನಾವು ಕಾಂಕ್ರೀಟ್ ಕಾಡುಗಳನ್ನ ಮಾಡ್ತಾ ಇದ್ವಿ. ನಮ್ಮ ಕೇಳುಗರು ವಿಶೇಷವಾಗಿ ಅಂದ್ರೆ ಬೆಳಗ್ಗೆ ವಾಕಿಂಗ್ ಮಾಡೋದು ಬಹಳ ಶ್ರೇಷ್ಠ, ಉತ್ತಮವಾದ ಹವೆಯನ್ನು ತೆಗೆದುಕೊಂಡ್ರೆ ಮತ್ತೆ ಮುಖ್ಯವಾಗಿ ಯೋಗ ಮಾಡ್ತಾ ಇರೋದ್ರಿಂದ ಈ ಸಿಒಪಿಡಿಯಿಂದ ದೂರ ಇರಬಹುದು. ಬಹುದಿನಗಳ ಕಾಲ ಕೆಮ್ಮು ಇದ್ದರೆ ಖಂಡಿತವಾಗಿ ಕೂಡ ತಜ್ಞ ವೈದ್ಯರಿಗೆ ಸಾಕಷ್ಟು ಪಲ್ಮನರಿ ಸ್ಪೆಷಲಿಸ್ಟ್ ಇದ್ದೇ ಇದ್ದಾರೆ, ತಜ್ಞ ವೈದ್ಯರನ್ನು ಭೇಟಿಯಾಗಿ ಯಾವುದೇ ಆಸ್ಪತ್ರೆಯಲ್ಲೂ ಕೂಡ ಇದನ್ನ ನೀವು ಮೊದಲೇ prevention is better than cure, ಅದಕ್ಕೆ ಅಸ್ತಮಾವನ್ನು ಖಂಡಿತ ಕ್ಯೂರ್ ಮಾಡಬಹುದು. ಅದನ್ನ ನಾವು ನೆಗ್ಲೆಕ್ಟ್ ಮಾಡಿದ್ರೆ ಮುಂದೆ ನೋಡಿದ್ರೆ ನ್ಯೂಮೋನಿಯಾ ಆ ತರ ತೊಂದರೆಗಳಿಗೆ ನೀವು ಬಲಿಯಾಗೋದು ಬೇಡ ವಯಸ್ಸಾದ ಮೇಲೆ. ಹೀಗಾಗಿ ನಿಮ್ಮ ಆರೋಗ್ಯಯುತ ಜೀವನ ಶೈಲಿಯನ್ನು ರೂಢಿಸಿಕೊಳ್ಳಿ. ಸಿಒಪಿಡಿ ಸಾಕಷ್ಟು ಹೆಚ್ಚಿನ ಮರಣ ಸಂಖ್ಯೆ ಕಾಣ್ತಾ ಇರೋದ್ರಿಂದ ಜಗತ್ತಿನಾದ್ಯಂತ ಅದನ್ನು ನಾವು ವಿಶೇಷವಾಗಿ ಇನ್ಹೇಲರ್ಸ್ ಗಳನ್ನು ತೆಗೆದುಕೊಳ್ಳೋದು ಮರಿಬೇಡ್ರಿ. ಡಾಕ್ಟರ್ ಸಲಹೆ ತೆಗೆದುಕೊಂಡು ಆದಷ್ಟು ಗುಳಿಗೆಗಳನ್ನು ಕಡಿಮೆ ತಗೊಳ್ಳಿ, ಡಾಕ್ಟರ್ ಅಶೋಕ್ ಅವರು ಗುಡಗುಂಟಿ ಅವರು ಹೇಳ್ತಾ ಇದ್ದಾರೆ. ಅದಕ್ಕೆ ಇದು ಏನಾದ್ರೂ ಕೂಡ ತಜ್ಞ ವೈದ್ಯರ ಸಲಹೆ ಇಲ್ಲದೆ ಏನು ಮಾಡ್ಲಿಕ್ಕೆ ಹೋಗಬೇಡಿ. ಈಗಂತೂ ವೈದ್ಯಕೀಯ ಬಹಳ ಮುಂದುವರೆದಿದೆ. ವಿಶೇಷವಾಗಿ ಎಲ್ಲಾ ಆಸ್ಪತ್ರೆಗಳಂತೆ ಅಶೋಕ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಗಳು ಕೂಡ ತಜ್ಞ ವೈದ್ಯರು ಲಭ್ಯವಿದ್ದಾರೆ, ಎಲ್ಲ ಒಂದು ಅನುಕೂಲತೆಗಳಿದೆ. ಬಹಳ ಅಡ್ವಾನ್ಸ್ ತೊಂದರೆ ಇದ್ರೂ ಕೂಡ ಈ ಸಿಒಪಿಡಿಯನ್ನ ನಾವು ಮತ್ತೆ ಮರಳಿ ಆರೋಗ್ಯದನ್ನಾಗಿ ಮಾಡ್ಲಿಕ್ಕೆ ಸಾಧ್ಯ ಇದೆ. ಆದ್ರೆ ನಮ್ಮ ರೋಗಿಗಳು ಸಹಕಾರ ಮಾಡಬೇಕು ಅಂತ ಹೇಳ್ತಾರೆ. ಅದಕ್ಕೆ ಇದನ್ನೆಲ್ಲ ನಾವು ಅರ್ಥ ಮಾಡ್ಕೊಳ್ಳೋಣ. ಈ ಆರೋಗ್ಯದಂಗಳ ಕಾರ್ಯಕ್ರಮದೊಳಗೆ ಡಾಕ್ಟರ್ ಅಶೋಕ್ ಗುಡಗುಂಟಿ ಅವರೇ, ನಮ್ಮ ಕೇಳುಗರಿಗೆ ಬಹಳ ಅತ್ಯುತ್ತಮವಾದ ಮಾಹಿತಿ ನೀಡಿದ್ದೀರಾ, ಮತ್ತೆ ಅವರಿಗೆ ಅಂದ್ರೆ ಒಂದು ಎಚ್ಚರಿಕೆಯನ್ನು ಕೂಡ ತಾವು ಕೊಟ್ಟಿದ್ದೀರಾ. ಹೀಗಾಗಿ ತಮ್ಮ ಮಾತುಗಳು ಫಲಪ್ರದವಾಗಿವೆ. ನಮ್ಮ ಕೇಳುಗರಿಗೆ ಸಾಕಷ್ಟು ಆರೋಗ್ಯವನ್ನ ಕಾಪಾಡೋ ನಿಟ್ಟಿನೊಳಗೆ, ವಿಶೇಷವಾಗಿ ಅಸ್ತಮಾ ಮತ್ತು ಸಿಒಪಿಡಿಯಿಂದ ದೂರ ಇದ್ದು ಆರೋಗ್ಯವನ್ನು ರಕ್ಷಣೆ ಮಾಡಿಕೊಳ್ಳೋ ನಿಟ್ಟಿನೊಳಗೆ ಉತ್ತಮವಾದ ಸಲಹೆ ನೀಡಿದ್ದೀರಿ. ನಮ್ಮೆಲ್ಲ ಆತ್ಮೀಯ ಕೇಳುಗರ ಪರವಾಗಿ ತಮಗೆ ಹೃತ್ಪೂರ್ವಕ ಅಭಿನಂದನೆಗಳು, ಧನ್ಯವಾದಗಳು. ನಮಸ್ಕಾರ.
ಧನ್ಯವಾದಗಳು, ನಮಸ್ಕಾರ.
ಇದುವರೆಗೆ ಆರೋಗ್ಯ ದಂಗಳ ಸರಣಿಯ ಕಾರ್ಯಕ್ರಮದಲ್ಲಿ ಶ್ವಾಸಕೋಶದ ತೊಂದರೆಗಳು ಈ ವಿಷಯ ಕುರಿತು ಹುಬ್ಬಳ್ಳಿಯ ಅಶೋಕ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಶ್ವಾಸಕೋಶ ತಜ್ಞರಾಗಿ ಕಾರ್ಯನಿರ್ವಹಿಸುತ್ತಿರುವ ಡಾಕ್ಟರ್ ಅಶೋಕ್ ಗುಡಗುಂಟಿ ಅವರೊಂದಿಗಿನ ಸಂದರ್ಶನ ಕೇಳಿದಿರಿ.
ಆರೋಗ್ಯದಂಗಳ ಭಾಗ್ಯ ವಿಧಾತ ಪ್ಯಾರ ಹೃದಯ ಎಲ್ಲಕ್ಕೂ ಇದೆ ಪರಿಹಾರ.
ಕಾರ್ಯಕ್ರಮ ಪ್ರಸ್ತುತಿ ಶರಣಬಸವ ಚೋಳಿನ್, ಸಂಕಲನ ಅನಂತ್ ಪಾಟೀಲ್.
ಎಕ್ಸ್ರೇ ಸ್ಕ್ಯಾನಿಂಗ್, ಅಲ್ಟ್ರಾ ಸ್ಕ್ಯಾನಿಂಗ್ ತಪಸಿಸಿ ಹೇಳುವರಲ್ಲ, ಚಿಕಿತ್ಸೆಯ ಅಭಯ ಹಸ್ತವಿದೆ ಅಲ್ಲಿ, ವೈದ್ಯರೇ ನಮ್ಮ ಸ್ನೇಹಿತರು, ಎಲ್ಲ ರೋಗಕ್ಕೆ ಮದ್ದು ಚುಚ್ಚು ಮದ್ದು. ಹೆಜ್ಜೆ ಇಡೀ ಆರೋಗ್ಯದಂಗಳಕ್ಕೆ, ಆರೋಗ್ಯದಂಗಳಕ್ಕೆ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಅಶೋಕ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ, Vidyanagar, Hubballi. Ashoka super speciality hospital, Vidyanagar, Hubballi.
ಅತ್ಯುತ್ತಮ ವೈದ್ಯಕೀಯ ಸೌಲಭ್ಯಗಳನ್ನು ಹೊಂದಿರುವ ಸುಸಜ್ಜಿತ ಆಸ್ಪತ್ರೆ.
Twenty four bar seven cath lab ಸೇವೆ, angiogram, angioplasty, emergency heart care ಹಾಗೂ ಡಯಾಲಿಸಿಸ್ ವ್ಯವಸ್ಥೆ.
Twenty four bar seven I C U, emergency ಸೇವೆ, accident and polytrauma care,
Joint replacement, arthroscopy, rheumatology, diabetic care, kidney stone, cataract surgery, refraction, plastic and laparoscopy surgery, cardiovascular, endovascular surgery, varicose vein treatment ಲಭ್ಯ ಇದೆ. ಆಯುಷ್ಮಾನ್, ಯಶಸ್ವಿನಿ ಯೋಜನೆಗಳು ಹಾಗೂ ಎಲ್ಲಾ ತರಹದ ಪ್ರೈವೇಟ್ ಹೆಲ್ತ್ ಇನ್ಶೂರೆನ್ಸ್ಗಳ ಸೌಲಭ್ಯಗಳು ಲಭ್ಯ.
ಹೆಚ್ಚಿನ ಮಾಹಿತಿಗೆ ಸಂಪರ್ಕಿಸಿ
Zero eight three six two three seven three seven seven eight.
two three seven three seven seven nine.